ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೊಬ್ಬರು ಸಿಸ್ಟರ್ದು ಚಾನಲ್ ಬ್ಲಾಕ್ ಆಗಿಬಿಟ್ಟಿತ್ತು 7 ದಿವಸ. ಸೊ ಅವ್ರ ಚಾನಲ್ ಬಗ್ಗೆನೇ ಇವತ್ತು ಮಾತಾಡೋಕ್ಕೆ ಬಂದಿದ್ದೀನಿ. ಅವ್ರ ಚಾನಲ್ ನೇಮ್ ಬಂದು ಶಾರು ಅನಿ ಅಂತ. ಸೊ ಅವ್ರ ಚಾನಲಲ್ಲಿ ಏನು ಪ್ರಾಬ್ಲಮ್ ಆಯ್ತಂದರೆ, ಒಂದು ದಿವಸ ನಾನು ವೀಡಿಯೋ ಹಾಕಿದ್ದೆ, AI system ಬಂದಿದೆ, ದಯವಿಟ್ಟು ಎಲ್ಲರೂ ನಿಮ್ಮ ಚಾನಲ್ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಎಲ್ಲ ವೀಡಿಯೋಸಲ್ಲಿ ಕಾಪಿರೈಟ್ ಇದು ಸ್ಟ್ರೈಕ್ ಬಂದಿದೆಯಾ, ಕಮ್ಯುನಿಟಿ ಗೈಡ್ ಸ್ಟ್ರೈಕ್ ಬಂದಿದೆಯಾ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಇನ್ನೊಂದು ಹೇಳಿದ್ದೆ ಅವ್ರಿಗೆ, ಕಾಪಿರೈಟ್ ಸ್ಟ್ರೈಕು ನಾವು ರಿಮೂವ್ ಮಾಡ್ಬೋದು, ಆದರೆ ಕಮ್ಯುನಿಟಿ ಗೈಡ್ ಸ್ಟ್ರೈಕು ರಿಮೂವ್ ಮಾಡೋಕ್ಕಾಗಲ್ಲ, ಅದು ಯೂಟ್ಯೂಬ್ ಅವ್ರು ಕೊಡೋದು, ಅದು ಎಷ್ಟು ದಿವಸ ಅಂತ ಕೊಟ್ಟಿರ್ತಾರೆ, ಅಷ್ಟು ದಿವ್ಸಕ್ಕೆ ಅವ್ರು ತೆಗೀತಾರೆ ಅಂತ. ಸೊ ಈ ಸಿಸ್ಟರು ಆ ವಿಡಿಯೋ ನೋಡಿದ್ದಾರೆ ಪೂರ್ತಿ, ಬಟ್ ಅರ್ಥ ಮಾಡ್ಕೊಂಡಿಲ್ಲ ಅಷ್ಟೇ ಅವರು. ಸೊ ಅರ್ಥ ಮಾಡ್ಕೊಂಡೆ ಆ ಸ್ಟ್ರೈಕ್ ಇರೋದ್ರಿಂದ ಅವರು ತುಂಬ ತುಂಬ ಇದು ಮಾಡ್ಕೊಂಡು ಭಯ ಬಿದ್ದುಬಿಟ್ಟಿದ್ದಾರೆ, ಏನಾದರೂ ಪ್ರಾಬ್ಲಮ್ ಆಗುತ್ತಾ ಇಲ್ವಾ ಅಂತ. ಸೊ ಅವಾಗ ಅವ್ರು ಏನು ಮಾಡಿದ್ದಾರೆ ಅನಿಸುತ್ತೆ ನನಗೆ ಗೊತ್ತಿರೋಂಗೆ, ಅವರೇ ಏನಾದರೂ ಅದನ್ನ ಸ್ಟ್ರೈಕ್ನ ತೆಗಿಯೋಕ್ಕೆ ಟ್ರೈ ಮಾಡಿರ್ತಾರೆ. ಆಪ್ಷನ್ ಒಂದು ಹೇಳ್ತೀನಿ, ಅವರೇ ತೆಗಿಯೋಕ್ಕೆ ಟ್ರೈ ಮಾಡಿರ್ತಾರೆ ಈ ವಿಡಿಯೋಸ್ ಎಲ್ಲ ನೋಡಿಬಿಟ್ಟು, ಅವ್ರ ಕೈಯಲ್ಲಿ ಆಗಿರಲ್ಲ. ಸೊ ಆ ಕಾರಣಕ್ಕೆ ಏನಾದರೂ ಬ್ಲಾಕ್ ಆಗಿರ್ಬೋದು. ಇನ್ನೊಂದು ಆಪ್ಷನ್ 2 ಏನಂದರೆ, ಬೇರೆಯವ್ರ ಮಾತು ಕೇಳಿಬಿಟ್ಟು ಭಯ ಬಿದ್ದುಬಿಟ್ಟಿರ್ಬೋದು, ಮೊದಲು ತೆಗಿ ಇಲ್ಲಾಂದರೆ ಏನಾದರೂ ಹೆಚ್ಚು ಕಮ್ಮಿ ಆಗಿಬಿಡುತ್ತಂತ ಅವ್ರು ಭಯ ಬೀಳಿಸ್ಬಿಟ್ಟು ಇವ್ರಿಗೆ ಚಾನಲ್ನ ಬ್ಲಾಕ್ ಮಾಡಿಸಿರ್ಬೋದು. ಮೂರನೇ ಪಾಯಿಂಟ್ ಬಂದು, ಇವರು ಮನೇಲಿ ಮಗು ಇದೆ, ಬೈ ಚಾನ್ಸ್ ಏನೋ ಗೊತ್ತಿಲ್ಲದೆ ಫೋನ್ ಗೀನ್ ಮಕ್ಳ ಕೈಯಲ್ಲಿ ಕೊಟ್ರಾ, ಇಲ್ಲ ಮಕ್ಕಳು ಗೊತ್ತಲ್ಲ ಏನಾದರೂ ಪ್ರೆಸ್ ಮಾಡಿಬಿಡ್ತಾರೆ, ಆ ಟೈಮಲ್ಲಿ ಏನಾದರೂ ಬ್ಲಾಕ್ ಆಗಿರ್ಬೋದು ಇವ್ರ ಚಾನಲು, ನಾನು ಅಂದ್ಕೊತೀನಿ. ಇನ್ನೊಂದು ನಾಲ್ಕನೇದು ಆಪ್ಷನ್ಸ್ ಬಂದು, ಹಣೆ ಬರ ಏನು ಮಾಡೋಕ್ಕಾಗಲ್ಲ. ಸೊ ನಾವು ಹಣೆ ಬರದಲ್ಲ, ಅದು ಬರ್ದಿದ್ರೆ ಅದು ಹಾಗೇ ಆಗುತ್ತೆ. ಈ 4 ಆಪ್ಷನ್ನಲ್ಲಿ ಯಾವುದಾದ್ರೂ ಒಂದು ಆಪ್ಷನ್ ಆಗೇ ಆಗಿರುತ್ತೆ ಸಿಸ್ಟರ್, ಅದು ಮಾತ್ರ ಕನ್ಫರ್ಮು. ಇನ್ನೊಂದು, ಈ ಸಿಸ್ಟರು ನನಗೆ ಯಾವತ್ತೂ ನನ್ನ ಯೂಟ್ಯೂಬ್ ಚಾನಲ್ಗೆ ಬಂದ್ಬಿಟ್ಟು ಈ ಥರ ಕಮೆಂಟ್ ಹಾಕ್ದವರೇ ಅಲ್ಲ, ಬನ್ನಿ ಯಾಕೆ ನನ್ನ ವೀಡಿಯೋ ನೋಡ್ತಾ ಇಲ್ಲ ನೀವು ಬ್ರೋ ಅಂತ. ಸೊ ಆ ಮೆಸೇಜ್ ಹಾಕೋಕ್ಕೆ ಕಾರಣನೇ ಅವ್ರಿಗೊಂದು ಡೌಟ್ ಇದೆ ಮನಸ್ಸಲ್ಲಿ, ಆ ಡೌಟು ಅವ್ರ ವೀಡಿಯೋ ನೋಡ್ಬಿಟ್ಟು ನಾನು ಕ್ಲಿಯರ್ ಮಾಡ್ತೀನಿ ಅಂತ ನನ್ನ ಮೇಲೆ ನಂಬಿಕೆ ಇಟ್ಟು ನನಗೆ ಮೆಸೇಜ್ ಮಾಡಿದ್ದಾರೆ. ನೀವು ನಿಮ್ಮ ವೀಡಿಯೋ ನೋಡಿದ ತಕ್ಷಣ ನಾನು ಅರ್ಥ ಮಾಡ್ಕೊಂಡಿಲ್ಲ ಅಂದ್ಕೊಬೇಡಿ, ನಾನು ನೋಡಿದ ತಕ್ಷಣವೇ ನಿಮ್ಮದು ಸ್ವಲ್ಪ ವೀಡಿಯೋ ನೋಡಿದ ತಕ್ಷಣವೇ ಅರ್ಥ ಮಾಡ್ಕೊಂಬಿಟ್ಟೆ. ಇನ್ನೊಂದು ಏನು ಗೊತ್ತಾ, ಇವರು ನನಗೆ ಮೆಸೇಜ್ ಹಾಕಿದ್ರು ಮುಂಚೆ ಹಳೆ ವೀಡಿಯೋಗೆ ಮೆಸೇಜ್ ಹಾಕಿದ್ರು, ಈ ಥರ ನನಗೆ ಕಮ್ಯುನಿಟಿ ಗೈಡ್ ಸ್ಟ್ರೈಕ್ ಬಂದಿದೆ ಬ್ರೋ, ಏನು ಮಾಡಬೇಕು ಅಂತ. ನಾನು ಅವ್ರಿಗೆ ಭಯ ಬೀಳಿಸಿಲ್ಲ, ಸ್ವಲ್ಪ ದಿವಸ ಟೈಮ್ ಕೊಡಿ ಸಿಸ್, ನಾನು ನಿಮಗೆ ವೀಡಿಯೋ ಮಾಡ್ತೀನಿ ಅಂತ. ಸರಿ ಆಯಿತು ಬ್ರೋ ಅಂತ thank you ಅಂತ ಹೇಳಿದ್ರು. ಸರಿ ನಾನು ಸುಮ್ಮನೆ ಆಗಿಬಿಟ್ಟೆ. ಇನ್ನೊಂದೇನೆಂದರೆ, 600 ಸಬ್ಸ್ಕ್ರೈಬ್ ಇದೆ ಅವ್ರಿಗೆ, ಎಲ್ಲ ಗೊತ್ತಿರುತ್ತೆ, ನನಗಿಂತ ಜಾಸ್ತಿನೂ ಗೊತ್ತಿರುತ್ತೆ ಅಂದ್ಕೊಂಡಿದ್ದೆ. ಸರಿ ಆ ಸಿಸ್ಟರ್ ಏನು ಮಾಡಿದ್ರು, ಯಾರ ಮಾತು ಕೇಳೋ ಈ ಥರ ಮಾಡಿದ್ರು ಗೊತ್ತಿಲ್ಲ. ಬಟ್ ಇನ್ನೊಂದು, ಆ ಟೈಮಲ್ಲಿ ನನಗೇನಕ್ಕೆ ವೀಡಿಯೋ ಮಾಡೋಕ್ಕಾಗಿಲ್ಲ ಅಂದರೆ ತುಂಬ ಮೈ ಹುಷಾರಿತ್ತಿಲ್ಲ. ಸೊ ಟೈಫಾಯ್ಡ್ ಜ್ವರ ಬಂದಿತ್ತು. ಆದರೂ ನಾನು ಡೈಲಿ ಒಬ್ಬೊಬ್ರಿಗೆ ನಾನು ವೀಡಿಯೋ ಹಾಕ್ತಾಯಿದ್ದೆ. ಇನ್ನೊಂದೇನೆಂದರೆ, ಇಲ್ಲಿ ಬರೀ ವೀಡಿಯೋ ಹಾಕೋದಲ್ಲ, ನಮ್ಮ ಮನೆ ಕೆಲಸ ನೋಡಬೇಕು, ಮತ್ತು ನನ್ನ ಕೆಲಸ ನೋಡಬೇಕು, ಪ್ಲಸ್ ಇಲ್ಲಿ ಬರ್ತಾರಲ್ಲ ಕಮೆಂಟ್ಸ್ ಹಾಕ್ತಲ್ಲ ಅವ್ರದ್ದೆಲ್ಲ ನಾನು ವೀಡಿಯೋ ಮಾಡಬೇಕು. ನನಗೂ ಸ್ವಲ್ಪ ಬ್ಯುಸಿ ಇರುತ್ತೆ, ನಿಮಗೆ ಗೊತ್ತಲ್ಲ, ನಿಮ್ಮ ಕಷ್ಟ ನಿಮಗೆ ಗೊತ್ತು, ನನ್ನ ಕಷ್ಟ ನನಗೆ ಗೊತ್ತು. ಸೊ ನಿನ್ನೆ ವೀಡಿಯೋ ನೋಡಿ ಸಿಸ್ಟರ್ದು ತುಂಬ ಬೇಜಾರಾಯಿತು, ತುಂಬ ಅಂದರೆ ತುಂಬ ಬೇಜಾರಾಯಿತು. ಅವರು ಹೆಂಗೆ ಗೊತ್ತಾ, ರೌಡಿ ಬೇಬಿ ಥರ ಅವರು ಒಳ್ಳೆ ಸ್ಟ್ರಾಂಗಾಗಿ ಏನೇ ಬರಲಿ ಮಸ್ತಾಗಿ ಮಾತಾಡ್ಕೊಂಡು ಮಸ್ತಾಗಿ ಖುಷಿಯಿಂದ ನಕ್ಕೊಂಡಿರೋರು. ನಿನ್ನೆ ಅವ್ರ ವೀಡಿಯೋ ನೋಡ್ಬಿಟ್ಟು ತುಂಬ ಬೇಜಾರಾಗೋಯ್ತು ನನಗೆ. ನನ್ನ ವೀಡಿಯೋಗೆ ಯಾವತ್ತೂ ಬಂದವರು ಈ ಥರ ಕಮೆಂಟ್ ಹಾಕಿಲ್ಲ, ಬ್ರೋ ನನ್ನ ವೀಡಿಯೋ ಯಾಕೆ ನೋಡಿಲ್ಲ ಅಂತ. ಸೊ ಅವ್ರಿಗೊಂದು ಡೌಟ್ ಇದೆ. ಅದೇನು ಡೌಟ್ ಅಂದರೆ, ನನಗೆ ಮತ್ತೆ ಈ ಥರ ಸ್ಟ್ರೈಕ್ ಬರಲ್ವಾ, ನನ್ನ ಚಾನಲ್ಗೇನು ಪ್ರಾಬ್ಲಮ್ ಆಗಲ್ವಾ ಅಂತ ಒಂದು ಡೌಟ್ ಇದೆ. ಅವರು 3-4 ಜನ ಯೂಟ್ಯೂಬರ್ನ ಹೋಗಿ ಕೇಳಿದ್ದಾರೆ. ಅವ್ರಿಗೆ ಏನಿದೆ ಅವ್ರಿಗೆ ನನಗೆ ಗೊತ್ತು, ಅವ್ರು ಕೇಳಿರ್ತಾರಲ್ಲ 3 ಜನ, ಅವ್ರಿಗೆ ಸರಿಯಾಗಿ ಗೊತ್ತೇ ಇರಲ್ಲ 3 ಜನಕ್ಕೂ. ಸತ್ಯವಾಗ್ಲೂ ಹೇಳ್ತೀನಿ, ಒಬ್ಬೊಬ್ಬರು ಒಂದೊಂದು ಥರ ಹೇಳಿರ್ತಾರೆ ಇವ್ರಿಗೆ. ಇವರು ತಲೆ ಕೆಡ್ಸ್ಕೊಂಬಿಟ್ಟಿರ್ತಾರೆ, ಮತ್ತೆ ಏನಾದರೂ ಆಗುತ್ತಾ ಪ್ರಾಬ್ಲಮ್ಮು, ಏನು ಮಾಡೋದು ಅಂತ ನನಗೆ ಈ ಥರ ಕಮೆಂಟ್ ಹಾಕಿದ್ದಾರೆ. ಸೊ ಬ್ರೋ ಏನಾದರೂ ಹೇಳ್ಬೋದಾ, ಅವನ ಹತ್ರ ಏನಾದರೂ ಐಡಿಯಾ ಇರುತ್ತಾ ಅಂತ ಕೇಳೋಕ್ಕೆ ಹಾಕಿದ್ದಾರೆ. ಅವ್ರು ಸುಮ್ಮನೆ ಅಂತ ಯಾವತ್ತೂ ಹಾಕಲ್ಲ, ಸೀರಿಯಸ್ಸಾಗಿ ಹೇಳ್ತೀನಿ. ಅವರು ವೀಡಿಯೋ ನೋಡು ಅಂತ ಯಾವತ್ತೂ ಹಾಕಿಲ್ಲ ಇದುವರೆಗೂ, ಪಾಪ ಸುಳ್ಳು ಹೇಳ್ಬಾರ್ದು. ಮತ್ತು ನಾನು ತುಂಬ ಲೆಂತಾಗಿ ವೀಡಿಯೋ ಎಲ್ಲ ಮಾಡೋಕ್ಕೋಗಲ್ಲ. ಇಲ್ಲಿ ಮಾಡ್ತಾರಲ್ಲ ದೊಡ್ಡ ಯೂಟ್ಯೂಬರ್ಸು, ಒಂದು ಚಿಕ್ಕ ಮ್ಯಾಟ್ರ್ ಹೇಳೋಕ್ಕೆ 20-20 ನಿಮಿಷ ಓಡಿಸ್ಕೊಂಡು ಮಾಡ್ತಾರಲ್ಲ, ಆ ಥರ ಮಾಡೋಲ್ಲ. ಇವರಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಇವಾಗ AI server ಬಂತಲ್ಲ, ಇವರು ಹಳೆ ವೀಡಿಯೋಸಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಬೇರೆ ಆ್ಯಪಿಂದ ಹಾಕಿರ್ತಾರೆ, ಆ್ಯಪಿಂದ ಎಡಿಟ್ ಮಾಡಿರ್ತಾರೆ. ಮುಂಚೆ ಎಲ್ಲ ಬೇರೆ ಆ್ಯಪಿಂದ ಎಡಿಟ್ ಮಾಡಿದ್ರು ಏನು ತೊಂದರೆ ಇದ್ದಿಲ್ಲ, ಇವಾಗೆಲ್ಲ ಆ ಥರ ಮಾಡೋಂಗಿಲ್ಲ. ಏನು ಮಾಡಬೇಕಂದ್ರೆ ಯೂಟ್ಯೂಬಲ್ಲಿ ಏನು ಸಾಂಗ್ಸ್ ಕೊಟ್ಟಿದ್ದಾರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಅದು ಮಾತ್ರ ಯೂಸ್ ಮಾಡಬೇಕು. ಈ ಡೌನ್ಲೋಡ್ ಮಾಡಿ ಇನ್ಶಾರ್ಟ್ ಎಡಿಟ್ ಮಾಡ್ತೀರಲ್ಲ ನೀವು, ಅದರಲ್ಲಿ ಮ್ಯೂಸಿಕ್ ಇರೋದೆಲ್ಲ ಹಾಕೋಕ್ಕೆ ಹೋಗ್ಬೇಡಿ. ಸದ್ಯಕ್ಕಂತೂ ಏನು ಪ್ರಾಬ್ಲಮ್ ಆಗೋಲ್ಲ. ಈ ಯೂಟ್ಯೂಬರ್ ಚೆಕ್ ಮಾಡಿದಾಗ ಈ ಥರ ಸ್ಟ್ರೈಕ್ ಕಳಿಸ್ತಾರೆ, ಇದೇ ಒಂದು ಪ್ರಾಬ್ಲಮ್ ಆಗೋದು ಇವ್ರಿಗೆ. ಇದೇ ಪ್ರಾಬ್ಲಮ್ ಆಗಿದ್ದು, ಹಳೆ ವೀಡಿಯೋಸಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿರ್ತಾರಲ್ಲ, ಅದ್ರಗೋಸ್ಕರ ಅವ್ರು ಸ್ಟ್ರೈಕ್ ಕೊಟ್ಟಿದ್ದು. ಬೇರೆ ಆ್ಯಪಿಂದ ಯೂಸ್ ಮಾಡಿರ್ತಾರಲ್ಲ, ಅದ್ರಿಗೆ ಸ್ಟ್ರೈಕ್ ಕೊಟ್ಟಿದ್ದು. 3 ಜನ ನೀವು ಯೂಟ್ಯೂಬರ್ ಕೇಳಿದ್ರಲ್ಲ, ನನ್ನ ಮಕ್ಳಿಗೇನು ಗೊತ್ತೇ ಇರಲ್ಲ, ಸುಮ್ಮನೆ ನಾಟಕಗಳು ಮಾಡ್ತಾರೆ ದೊಡ್ಡ ದೊಡ್ಡ ಎಲ್ಲ ಗೊತ್ತಿರೋರ ಥರ ಅಂತ. ಇಲ್ಲಿ ಒಂದು ಮಾತು ಹೇಳ್ತೀನಿ, ಯಾರಿಗಾದ್ರೂ ಗೊತ್ತಿದ್ರೆ ಮಾತ್ರ ಹೇಳ್ಕೊಳ್ಳಿ, ಸುಮ್ಮನೆ ಬಿಲ್ಡಪ್ಗೆಲ್ಲ ತೊಗೊಂಬೇಡಿ. ಇನ್ನೊಂದು ಇವ್ರ ಸಿಸ್ಟರ್ಗೆ ಇನ್ನೊಂದು ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಇವ್ರದ್ದು ಇವಾಗ ಕಮ್ಯುನಿಟಿಗೆ ಸ್ಟ್ರೈಕ್ ತೆಗೆದ್ಮೇಲೆ ಇವ್ರದ್ದು ವ್ಯೂಸು ತುಂಬ ಕಮ್ಮಿ ಆಗಿಬಿಡುತ್ತೆ. ಪಾಪ ನೀವು ಫಸ್ಟಾದರೂ 50-100 ಬರ್ತಾಯಿದ್ದು, ಇವಾಗ ಕಮ್ಮಿ, ತೀರಾ ಕಮ್ಮಿ, 25, 30 ಆ ಥರ ಬರುತ್ತೆ. ಇವಾಗ ಇವ್ರ ವ್ಯೂಸ್ ಜಾಸ್ತಿ ಆಗಬೇಕಂದ್ರೆ ಡೈಲಿ ವೀಡಿಯೋ ಹಾಕ್ಲೇಬೇಕು. ಇವಾಗ ನೀವೇನು ಮಾಡ್ತೀರಂದರೆ, ನಮ್ಮ ಸಿಸ್ಟರು ಪಾಪ ಅವರು ತುಂಬ ನೊಂದುಬಿಟ್ಟಿದ್ದಾರೆ. ಇವಾಗ ಅವ್ರಿಗೆ ಹೆಂಗಾಗ್ಬಿಟ್ಟಿರುತ್ತೆ ಅಂದರೆ, 7 ದಿವಸದಲ್ಲಿ ಅವರು ಸರಿಯಾಗಿ ಊಟನೂ ಮಾಡಿರಲ್ಲ, ನಿದ್ದೆನೂ ಮಾಡಿರಲ್ಲ, ಬರೀ ಯೂಟ್ಯೂಬ್ ಬಗ್ಗೆನೇ ಜಪ ಮಾಡ್ಕೊಂಡಿರ್ತಾರೆ. ನನಗೆ ಗೊತ್ತು ಏನು ಕಷ್ಟ ಅಂತ. ಕಣ್ಣೀರು ಅವ್ರು ಅತ್ತು ಬಿಟ್ಟಿರ್ತಾರೆ, ಮತ್ತು ದೇವ್ರ ಹತ್ರ ಬೇಡ್ಕೊಂಡಿರ್ತಾರೆ ಬೇಗ ಬರಲಿ ಅಂತ. ಏನು ಮಾಡಿರ್ತಾರೆ, ಒಂದು ದಿವಸ ಬಿಟ್ಟು ಒಂದು ದಿವಸ ಬಿಟ್ಟು ನೋಡ್ತಾನೆ ಇರ್ತಾರೆ, ಚಾನಲ್ ಓಪನ್ ಆಯಿತಾ ಓಪನ್ ಆಯಿತಾ, ನಾನೇನು ಮಾಡಲಿ ಏನು ಮಾಡಲಿ, ಯಾರ ಹತ್ರ ಕೇಳಲಿ ಅಂತ ಎಷ್ಟೋ ವೀಡಿಯೋಸ್ ನೋಡಿರ್ತಾರೆ.
ಯೂಟ್ಯೂಬರ್ಸ್ನು ಕೇಳಿರ್ತಾರೆ, ಇನ್ನೊಂದು ನನ್ನ ಚಾನಲ್ನ ಸರ್ಚು ಮಾಡಿರ್ತಾರೆ. ಬಟ್ ನಾನು ಒಂದು ಹೇಳ್ತೀನಿ, ನನ್ನ ಚಾನಲ್ನ ಸರ್ಚ್ ಮಾಡಬೇಕಂದ್ರೆ ನೀವು ನಾನೇನು ಬರ್ದಿದ್ದೀನಿ subscribe support kannada ಅಂತ ಕರೆಕ್ಟಾಗಿ ಬರ್ದಿದ್ದೀನಿ, ಆ ಸ್ಪೆಲ್ಲಿಂಗ್ ಬರೀರಿ, ಕರೆಕ್ಟಾಗಿ ಬಂದ್ಬಿಡುತ್ತೆ, ಓಕೆನಾ? ಸಿಸ್ಟರ್, ನೀವೇನು ಭಯ ಪಡೋಕ್ಕೆ ಹೋಗಬೇಡಿ, ಅರ್ಥ ಆಯ್ತಾ? ನನಗೆ ಗೊತ್ತು ನೀವು ಎಷ್ಟು ಕಷ್ಟ ಅನುಭವಿಸಿರ್ತೀರ ಅಂತ, ರಾತ್ರಿ ನಿದ್ದೆನೂ ಬಂದಿರಲ್ಲ ನಿಮಗೆ. ನನಗೆ ಗೊತ್ತು, ಒಂದು ಯೂಟ್ಯೂಬರ್ ಕಷ್ಟ ಒಂದು ಯೂಟ್ಯೂಬರ್ಗೆ ಮಾತ್ರ ಗೊತ್ತು, ಅರ್ಥ ಆಯ್ತಾ? ಈ ಸಿಸ್ಟರ್ ನಮ್ಮ ಫ್ಯಾಮ್ಲಿ ಥರ. ಸೊ ಎಲ್ಲರೂ ಅವ್ರು ಸಪೋರ್ಟ್ ಮಾಡಿ. ಅವ್ರ ಚಾನಲ್ ನೇಮ್ನ ನಾನು ಟೈಟಲಲ್ಲಿ ಹಾಕಿರ್ತೀನಿ, ದಯವಿಟ್ಟು ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ ಅವ್ರಿಗೆ. ಯಾಕಂದರೆ ಕಷ್ಟ ರೀ, ಈ ಯೂಟ್ಯೂಬಲ್ಲಿ ಯಾರೂ ಹೇಳ್ಕೊಡಲ್ಲ. ಎಷ್ಟೇ ದೊಡ್ಡ ಯೂಟ್ಯೂಬರ್ ನೀವು ಹೋಗ್ತಿರಲ್ಲ, ಅವ್ರಿಗೆಲ್ಲ ಈ ಥರ ಪ್ರಾಬ್ಲಮ್ ಆದರೆ ಕೇಳಿ ಇಮಿಡಿಯೇಟ್ ಯಾರೂ ಹೇಳ್ಕೊಡಲ್ಲ. ನಾನೇನಕ್ಕೆ ಹೇಳ್ಕೊಡ್ತೀನಿ ಅಂದರೆ ನಮ್ಮವ್ರು ಇವರಲ್ಲ, ಎಲ್ಲರೂ ಬೆಳೀರಿ ಅಷ್ಟೇ. ಇದರಿಂದ ಏನು ಭಯ ಏನು ತೊಗೊಂಬೇಡಿ ಸಿಸ್ಟರ್, ಏನೂ ಆಗಲ್ಲ, ಓಕೆನಾ? ಮುಂದಕ್ಕೆ ಇನ್ನೊಂದು ಸಲ ಏನು ಮಾಡಿ ಗೊತ್ತಾ, ನೀವು ಎಲ್ಲ ಚಾನಲಲ್ಲಿ ಹಾಕಿದ್ದಾರಲ್ಲ ಎಲ್ಲ ವೀಡಿಯೋನ ಒಂದು ಸಲ ಫುಲ್ ಚೆಕ್ ಮಾಡ್ಕೊಳ್ಳಿ, A to Z. ಮಧ್ಯೆ ಏನಾದರೂ ಕಾಪಿರೈಟ್ಸ್ ಇದೆಯಾ, ಇಲ್ಲ ಕಮ್ಯುನಿಟಿ ಸ್ಟ್ರೈಕ್ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಂಡು ನನಗೊಂದು ಸಲ ಬಂದು ಇದು ಕಮೆಂಟ್ ಹಾಕಿ, ನಾನು ರಿಪ್ಲೈ ಕೊಡ್ತೀನಿ ನಿಮಗೆ, ಅರ್ಥ ಆಯ್ತಾ? ಸೊ ಈ ತಪ್ಪನ್ನ ಯಾರೂ ಮಾಡೋಕ್ಕೆ ಹೋಗಬೇಡಿ. ಮತ್ತು ಏನಂದರೆ, ಬೇರೆಯವ್ರನ್ನ ಕೇಳಿಕೊಂಡು ನಿಮ್ಮ ಚಾನಲಲ್ಲಿ ಪ್ರಾಬ್ಲಮ್ ಆದರೆ ಈ ಥರ ಒದ್ಲಾಡಬೇಡಿ. ನೀವೇ ಎಲ್ಲ ಕಲ್ತ್ಕೊಂಡ್ಬಿಟ್ಟಿರಿ, ಬೇರೆಯವ್ರು ಬಂದು ಮಾಡ್ತಾರೆ, ಬೇರೆಯವ್ರು ಬಂದು ಹೇಳ್ಕೊಡ್ತಾರೆ, ಆ ಥರ ಎಲ್ಲ ಕಾಯಕ್ಕೆ ಹೋಗ್ಬೇಡಿ. ಇವಾಗ ನೀವು ತಮ್ನಲ್ಲಿ ಮಾಡೋದು ಹೆಂಗೆ ಕಲ್ತ್ಕೊಂಡಿರ್ತೀರ, ಎಡಿಟ್ ಮಾಡೋದು ಹೆಂಗೆ ಕಲ್ತ್ಕೊಂಡಿರ್ತೀರ, ಅದೇ ಥರ ಪ್ರಾಬ್ಲಮ್ ಆದರೆ ನೀವೇ ಸಾಲ್ವ್ ಮಾಡೋದು ತಿಳ್ಕೊಳ್ಳಿ. ಇದು ತಿಳ್ಕೊಳ್ದೆ ನೀವು ಓಡ್ತಾ ಇದ್ದೀರಾ ಬರೀ ವಾಚ್ ಅವರ್ಸ್ಗೆ, ಸಬ್ಸ್ಕ್ರೈಬ್ಗೆ ಅಷ್ಟೇ. ನನಗೆ ನಿನ್ನೆ ನೈಟಿಂದ ಇವ್ರ ವೀಡಿಯೋ ನೋಡಿದ್ರಿಂದ ನನಗೆ ನಿದ್ದೆನೇ ಇಲ್ಲ ಪಾಪ. ಏನೋ ಹೇಳ್ಬೇಕು ಅವರು, ನನ್ನ ಹತ್ರ ಕೇಳಬೇಕಂತಲೇ ಅವ್ರು ನನಗೆ ಕಮೆಂಟ್ ಹಾಕಿರೋದು, ನನಗೆ ಗೊತ್ತು ಅದು. ಬಟ್ ಈ 4 ಆಪ್ಷನಲ್ಲಿ ಏನಾದರೂ ಒಂದು ಕಿತಾಪತಿ ಮಾಡಿರ್ತೀರ, ಇಲ್ಲ ನಿಮಗೆ ಏನು ಕಿತಾಪತಿ ಮಾಡ್ದೇ ಹಾಗೆ ಹೋಗ್ಬಿಡ್ತು ಅಂದರೂ ನನಗೆ ನಿಮ್ಮ ವ್ಲಾಗ್ಸಲ್ಲಿ ಹೇಳಿ ಸಿಸ್, ಈ ಥರ ಪ್ರಾಬ್ಲಮ್ ಆಯಿತು, ನಾನು ಹೇಳೋದೇನಾದರೂ ತಪ್ಪಿದರೆ ಹೇಳಿ ನಿಮ್ಮ ಬ್ಲಾಗಲ್ಲಿ, ಇಲ್ಲ ಬೇರೆ ಥರ ಪ್ರಾಬ್ಲಮ್ ಆಗಿತ್ತು ಅದರಿಗೋಸ್ಕರ ಬ್ಲಾಕ್ ಆಗಿತ್ತು ಅಂದರೆ ನಾನು ತಿಳ್ಕೊಳ್ಳೋಣ. ಸೊ ಇದರಿಂದ ನಿಮಗೇನು ಪ್ರಾಬ್ಲಮ್ ಆಗಲ್ಲ, ಏನೂ ಪ್ರಾಬ್ಲಮ್ ಆಗಲ್ಲ, ತಲೆ ಕೆಡಿಸ್ಕೊಂಬೇಡಿ. ನೀವು ಆಟೋಮೆಟಿಕ್ಕು ನೀವು ವೀಡಿಯೋ ಮಾಡ್ತಾಯಿರಿ. ಆದರೆ ಒಂದು ಮಾತು ಹೇಳ್ತೀನಿ, ಈ ಕಮ್ಯುನಿಟಿ ಗ್ರೈ ಸ್ಟ್ರೈಕು ಒಂದೇ ವಾರದಲ್ಲಿ 3 ಬರಬಾರ್ದು. 3 ಬಂದುಬಿಟ್ರೆ ಅಂದ್ಕೊಳ್ಳಿ ಚಾನಲ್ ಕ್ಲೋಸ್ ಮಾಡಿಬಿಡ್ತಾರೆ. ಆ ಥರ ಮಾಡೋಕ್ಕೆ ಹೋಗಬೇಡಿ. ಇವಾಗ ನೀವು ವ್ಲಾಗ್ ಮಾಡಿದ್ರೆ ಯೂಟ್ಯೂಬು ಅಲ್ಲಿ ಇದು ಮ್ಯೂಸಿಕ್ ಇರುತ್ತಲ್ಲ, ಅದು ಮಾತ್ರ ಯೂಸ್ ಮಾಡ್ಕೊಂಡು ಬ್ಯಾಕ್ಗ್ರೌಂಡಲ್ಲಿ ಕೊಡಿ, ಬೇರೆ ಆ್ಯಪಲ್ಲಿ ಏನು ಯೂಸ್ ಮಾಡೋಕ್ಕೆ ಹೋಗಬೇಡಿ ಸದ್ಯಕ್ಕೆ ಇವಾಗಿರೋ ಪೊಸಿಷನ್ಗೆ ನಾನು ಹೇಳ್ತಾ ಇರೋದು. ಅದಾದಮೇಲೆ ನಮ್ಮ ಸಿಸ್ಟರು ತುಂಬ ಪಾಪ, ಹಗಲು ರಾತ್ರಿ ನಿದ್ದೆ ಅಂತೂ ಮಾಡಿರಲ್ಲ, ನನಗೆ ಗೊತ್ತು. ಅದೇ ಟೆನ್ಷನಲ್ಲಿ ಏನು ಮಾಡೋದು ಏನು ಮಾಡೋದು ಅಂತ ಅದಕ್ಕೋಸ್ಕರ ಒಂಥರ ನರ್ಕ ಥರ ಅನುಭವಿಸ್ಬಿಟ್ಟಿರ್ತಾರೆ ಒಂದು ವಾರ ಪಾಪ. ಅವರು ಯಾವಾಗ ಓಪನ್ ಆಗುತ್ತೋ ಇಲ್ವೋ, ಹೋಗ್ಬಿಡುತ್ತೋ ನಂದು ಏನು ಪ್ರಾಬ್ಲಮ್ಮು ಅಂತ. ಅವ್ರ ಫೇಸ್ ಫುಲ್ ಡಲ್ ಆಗಿಬಿಟ್ಟಿದೆ. ತುಂಬ ಸ್ಮೈಲ್ ಫೇಸ್ ಅವ್ರದ್ದು, ತುಂಬ ಕ್ಯೂಟಾಗಿದ್ದಾರೆ. ಬಟ್ ನೀವು ದಯವಿಟ್ಟು ಎಲ್ಲ ಹೋಗ್ಬಿಟ್ಟು ನಮ್ಮ ಸಿಸ್ಟರ್ನ ಮತ್ತೆ ಸ್ಟ್ರಾಂಗ್ ಮಾಡಿ. ಯಾಕಂದರೆ ಬೂಸ್ಟು ಎಲ್ಲ ಕುಡಿಸಿ ನಮ್ಮ ಸಿಸ್ಟರ್ನ ಸ್ಟ್ರಾಂಗ್ ಮಾಡಬೇಕು. ಯಾಕಂದರೆ ವ್ಲಾಗ್ ಮಾಡಬೇಕಲ್ಲ ನಮ್ಮ ಸಿಸ್ಟರ್ನ ಹೋಗ್ಬಿಟ್ಟು ದಯವಿಟ್ಟು ಎಲ್ಲರೂ ನಾನು ರಿಕ್ವೆಸ್ಟ್ ಮಾಡ್ತೀನಿ, ನನ್ನ ಚಾನಲ್ ನೋಡಿಲ್ಲ ಅಂದರೂ ಪರವಾಗಿಲ್ಲ, ನೀವು ನಮ್ಮ ಸಿಸ್ಟರ್ನ ಸಪೋರ್ಟ್ ಮಾಡಿ. ನಾನು ಹೇಳಿದ್ದರಲ್ಲಿ ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ. ನೀವೇನೇ ಪ್ರಾಬ್ಲಮ್ ಆದರೂ ನೀವೇ ಸಾಲ್ವ್ ಮಾಡೋ ಥರ ನೋಡಿ. ನಮ್ಮ ಕಷ್ಟ ಬಂದಾಗ ನಾವೇ ಎಲ್ಲ ಸಾಲ್ವ್ ಮಾಡ್ಕೊತೀವಲ್ಲ, ಅದೇ ಥರ ನೀವು ಎಲ್ಲ ನೀವೇ ಸಾಲ್ವ್ ಮಾಡ್ಕೊಳ್ಳಿ. ನನಗೆ ಸ್ವಲ್ಪ ಮೈ ಹುಷಾರಿಲ್ಲ ಅಂತ ಸಿಸ್ಟರ್ ಅವತ್ತು ಕೇಳಿದಾಗ ನಾನು ಮಾಡೋಕ್ಕಾಗಿಲ್ಲ, ಕೆಲಸಗಳು ಆ ಥರ ಇರುತ್ತೆ. ನೀವು ಎಷ್ಟು ಜನದು ವೀಡಿಯೋ ಮಾಡಬೇಕು, ಬಟ್ ನಿದ್ದೆ ಕೆಡಿಸ್ಕೊಂಡು ನಿಮ್ಮ ವೀಡಿಯೋನ ಮಾಡ್ತಾಯಿರೋ ಸಿಸ್. ನಿಮ್ಮ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮ್ಮದು ತಮ್ಮನ್ನ ಸ್ಕ್ರೀನ್ಶಾಟ್ ತೊಗೊಂಡು ಹಾಕ್ತೀನಿ, ನಿಮ್ಗೇನು ಪ್ರಾಬ್ಲಮ್ ಇಲ್ಲ ತಾನೇ? ಪ್ರಾಬ್ಲಮ್ ಏನಾದರೂ ಇದ್ದರೆ ಹೇಳಿ, ನಾನು ರಿಮೂವ್ ಮಾಡಿಬಿಡ್ತೀನಿ ನಿಮ್ಮ ತಮ್ಮನ್ನ, ಓಕೆನಾ? ಸೊ ನಾನು ಅವ್ರ ಚಾನಲ್ ನೇಮ್ ಹಾಕಿರ್ತೀನಿ, ದಯವಿಟ್ಟು. ತುಂಬ ಕಷ್ಟ ಬಿದ್ದಿದ್ದಾರೆ ಒಂದು ವಾರದಿಂದ. ಸೊ ಈ ಥರ ಆಗೋದು ಯಾರಿಗೂ ಬೇಡ ಅಂತ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಅವ್ರ ಚಾನಲ್ ಹೋಗಿ ನೋಡಿ. ನಾನು ನೆನ್ನೆ ನೈಟು ಅವ್ರು ನನಗೆ ಹಾಕಿದ ತಕ್ಷಣ ಮೆಸೇಜ್ ಹಾಕಿದ್ರು, ಏನು ಬ್ರೋ ನನಗೆ ನನ್ನ ಚಾನಲ್ ವೀಡಿಯೋಸ್ ನೋಡಲ್ವಾ ಅಂತ. ನಾನು ಎಲ್ಲಿ ಬೈತಾರೋ ಅಂತ ಓಡೋಗಿ ಫಸ್ಟು ಕಮೆಂಟ್ಸ್ ಹಾಕಿದೆ, ಏನು ಸಿಸ್ 8 ದಿವಸದಿಂದ ಕಾಣಿಸ್ತಾ ಇಲ್ಲ ಅಂತ ನಾನು ಕಮೆಂಟ್ಸ್ ಹಾಕಿದೆ. ಅವರು ಆಮೇಲೆ ಇನ್ನೊಂದು ಕಮೆಂಟ್ಸ್ ಹಾಕಿದ್ರು, ಈ ಥರ ಯೂಟ್ಯೂಬ್ ಪ್ರಾಬ್ಲಮ್ ಆಗಿಬಿಟ್ಟಿದೆ ಅಂತ. ಆಮೇಲೆ ಅವ್ರದ್ದು ವೀಡಿಯೋ ನೋಡಿದೆ, ಓ ಇಷ್ಟು ಪ್ರಾಬ್ಲಮ್ ಆಗಿದೆ, ಆ ಚಿಕ್ಕ ಪ್ರಾಬ್ಲಮ್ ಏನು ದೊಡ್ಡ ವಿಷಯ ಇಲ್ಲ, ಅವ್ರು ಚಿಕ್ಕ ಪ್ರಾಬ್ಲಮ್ನ ತುಂಬ ದೊಡ್ಡದಾಗಿ ತೊಗೊಂಡಿದ್ದಾರೆ. ಮೈಂಡ್ ತುಂಬ ಅಪ್ಸೆಟ್ ಆಗಿದೆ. ಏನಾದರೂ ಇಷ್ಟು ಅಂದರೆ ಯೂಟ್ಯೂಬ್ ಅವ್ರಿಗೆ ಏನಾದರೂ ಚಾನಲ್ ಪ್ರಾಬ್ಲಮ್ ಆದರೆ ತುಂಬ ತಲೆ ಕೆಡಿಸ್ಕೊಂಡ್ಬಿಟ್ಟು ಹಾಗೆ ಆಗುತ್ತೆ. 6 ತಿಂಗಳು 1 ವರ್ಷದಿಂದ ನಾವು ಕಷ್ಟ ಬೀಳ್ತೀವಲ್ಲ, ಸೊ ಹಾಗೆ ಆಗುತ್ತೆ. ಎಲ್ಲದಕ್ಕೂ ಸೊಲ್ಯೂಷನ್ ಇದೆ. ಏನು ಟೆನ್ಷನ್ ತೊಗೊಂಡ್ರೆ ಮಾತ್ರ ಏನು ಇದಾಗ್ಬಿಡುತ್ತಾ ನಿಮಗೆ? ಎಲ್ಲಿ ಹೆಣ್ಮಕ್ಳು ತುಂಬ ಟೆನ್ಷನ್ ತೊಗೊಳ್ತಾರೆ. ಎಲ್ಲದಕ್ಕೂ ಸಾಲ್ವ್ ಇದೆ ರೀ, ಎಲ್ಲದಕ್ಕೂ ಸಾಲ್ವ್ ಮಾಡ್ಬೇಕು. ಬಟ್ ಒಂದು ವಿಷಯಕ್ಕೆ ಮಾತ್ರ ಮಾಡೋಕ್ಕಾಗಲ್ಲ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ಸೊ ನಮ್ಮ ಸಿಸ್ಟರ್ನ ಆದಷ್ಟು ಅವ್ರ ಮುಖದಲ್ಲಿ ಸ್ಮೈಲ್ ಬರಬೇಕು, ಅಲ್ಲಿವರೆಗೂ ನಾವು ಸಪೋರ್ಟ್ ಮಾಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಸಿಸ್ಟರ್ ಏನೂ ಆಗಲ್ಲ, ಓಕೆನಾ? ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡಿ. ಅದೇ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾತ್ರ ಬೇರೆ ಆ್ಯಪಲ್ಲಿ ತೊಗೊಬೇಡಿ, ಅಷ್ಟೇ ಮ್ಯಾಟ್ರು, ಇನ್ನೇನಿಲ್ಲ. ಇದಕ್ಕೋಸ್ಕರ 3-4 ಜನ ಯೂಟ್ಯೂಬರ್ನ ಹೋಗಿ ನೀವು ನಿದ್ದೆ ಕೆಡಿಸ್ಕೊಂಡು ಊಟ ಮಾಡದೆ ಗೊಳು ಅಂತ ಹತ್ಕೊಂಡು ಏನು ಯೂಸು? ನಿಮ್ಮ ಗಂಡನ ಪಾಪ ಟಾರ್ಚರ್ ಕೊಟ್ಟು ಇದೆಲ್ಲ ಬೇಕಾ? ಸರಿ ಆಯಿತು, ಅವರು ಬೇಜಾರಾಗ್ಬಿಟ್ಟಿರ್ತಾರೆ, ನಿಮ್ಮ ಹಸ್ಬೆಂಡ್ ಕೂಡ. ನೀವು ಖುಷಿಯಾಗಿರಿ ಯಾವಾಗಲೂ, ನೀವು ಯಾವಾಗ ಹ್ಯಾಪಿಯಾಗಿರ್ತೀರಲ್ಲ ಅದೇ ಥರ ಇರ್ಬೇಕು ನೀವು. ನೋಡಿ, ನಾನು ಹೇಳಿದ್ದೀನಿ, ಮತ್ತೆ ನೀವು ಒಂದು ಸಲ ಚಾನಲ್ ಚೆಕ್ ಮಾಡಿ, ಏನಾದರೂ ಇದ್ದರೆ ನನಗೆ ಕಮೆಂಟ್ ಮಾಡಿ. ನಾನು ಹೇಳೋದ್ರಲ್ಲಿ ಏನಾದರೂ ತಪ್ಪಿದರೆ ಅದು ಹೇಳಿ, ನಾನು ಸರಿ ಮಾಡ್ಕೊತೀನಿ ಅಂತ. ನಾನು ಹೇಳೋದ್ರಲ್ಲಿ ನಿಮಗೇನಾದರೂ ತಪ್ಪು ಅನ್ಸುತ್ತೆ ದಯವಿಟ್ಟು ಸಾರಿ ಅಂತ ಕೇಳ್ತಾ ಸಿಸ್ಟರ್ಗೆ ಸಪೋರ್ಟ್ ಮಾಡ್ರಪ್ಪ ಅಂತ ಹೋಗ್ತಾಯಿದ್ದೀನಿ. ಟಾಟಾ.